ನಮ್ಮ ದಕ್ಷಿಣ ಮತಕ್ಷೇತ್ರದ ಸನ್ಮಾನ್ಯ ಶಾಸಕರಾದಂಥ ಶ್ರೀಯುತ ಅಲ್ಲಂ ಪಾಟೀಲ್ಜಿ ಅವರಿಗೆ ನಾನು ನಮ್ಮ ರಾಜಾಪುರದ ಪರವಾಗಿ ಮತ್ತು ಸಮಸ್ತ ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ವೈಯಕ್ತಿಕ ನನ್ನ ಪರವಾಗಿ ಕೂಡ ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ವಿಜೃಂಭಣೆಯಿಂದ ಇವತ್ತ ಬೆಳಿಗ್ಗೆ ನಾವು ತುಂಬ ತಮ್ಮೆಲ್ಲರ ನೇತೃತ್ವದಲ್ಲಿ ಆಯಿತು. ಪ್ರತಿ ವರ್ಷ ಕೂಡ ನಮ್ಗೆ ಒಬ್ಬರು ಗುರುಗಳು ಇರ್ತಿದ್ರು. ಆದರೆ ಈಗ ಬೇರೆ ಒಂದು ಕಾರ್ಯಕ್ರಮದ ನಿಮಿತ್ತ ಮುಗಳನಾದ ಅಪ್ಪಾಜಿಯವರು ಬಂದು ಹೋಗಿದ್ದಾರೆ. ಈಗ ಶಿವಗಂಗೆಯ ಪೂಜ್ಯರು ಬರುವ ಒಂದು ನಿರೀಕ್ಷೆ ಅದ. ಆದ್ರೆ ತಮ್ಮೆಲ್ಲರಿಗೂ ತೊಂದರೆ ಆಗ್ತದ ಅನ್ನೋ ಒಂದು ಕಾರಣದಿಂದ ಕೆಲವೊಂದು ಕಾರ್ಯಕ್ರಮ ಮುಗಿಸ್ಬೇಕು ಅನ್ನೋಂಥ ಒಂದು ದೃಷ್ಟಿ ಇಟ್ಕೊಂಡು ಈಗ ಈ ಕಾರ್ಯ.
ನಿಮಿತ್ತವಾಗಿ ಕುಂಭಮೇಳದೊಂದಿಗೆ ಮಲ್ಲಿಕಾರ್ಜುನ ದೇವಸ್ಥಾನದ ಗುಡಿಯವರೆಗೆ ಬಂದು ಇವತ್ತು ನಾಡ್ದು ಮತ್ತು ನಾಳೆ ಪಲ್ಲಕ್ಕಿ ಉತ್ಸವದೊಂದಿಗೆ ಕಾರ್ಯಕ್ರಮ ಮುಕ್ತಾಯ. ಪ್ರತಿ ವರ್ಷ ಕೂಡ ನಮ್ಮನ್ನ ಕರೆಸ್ತಾ ಇದ್ದೀರಿ. ನಾವು ಕೂಡ ಸಭೆಯಲ್ಲಿ ಪಾಲ್ಗೊಂಡು ನಾವೆಲ್ಲರೂ ನೀವು ಎಲ್ಲರೂ ಸೇರಿ ಆ ಭಗವಂತನ ಸ್ವರೂಪಿಯಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಕರ್ತೃಗಳೊಂದಿಗೆ ಬೇಡಿಕೊಂಡು ಬರ್ತಕ್ಕಂಥ ದಿವಸದಲ್ಲಿ ನಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಭಾವನೆಯಿಂದ ನಾವು ನೀವೆಲ್ಲ ನಮ್ಮ ಹಿರಿಯರು ಪರಂಪರಾಗತವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಧರ್ಮಗಳನ್ನು ಬಹಳ ಚೆನ್ನಾಗಿ ಉಳಿಸ್ತಕ್ಕಂಥ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿರತಕ್ಕಂಥ ಪದ್ಧತಿ. ಆ ಪದ್ಧತಿಯಂತೆ ನಾವು ಇವತ್ತು ಕೂಡ ಈ ಸಮಾಜದಲ್ಲಿ ಇರ್ತಕ್ಕಂಥ ದೇವಸ್ಥಾನ ಗುಡಿ ಗುಂಡಾರಗಳನ್ನ ಪೂಜೆ ಮಾಡುತ್ತಾ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ ನಮ್ಮ ಜೀವನವನ್ನ ಸಾಗಿಸ್ತಾ ಬಂದಿದ್ದೇವೆ. ಇವತ್ತು ಈ ಸಂದರ್ಭದಲ್ಲಿ ಈಗಾಗಲೇ ಮಾತನಾಡಿರ್ತಕ್ಕಂಥದ್ದು ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಬಹಳಷ್ಟು ಕಾರ್ಯಕ್ರಮದ ನಮ್ಮಲ್ಲಿ ತಡವಾಗಿ ಬಂದಿದ್ದೇವೆ, ಮತ್ತೆ ಹೋಗಬೇಕಾಗಿದೆ. ಅವರು ಕೆಲವೊಂದು ದೇವಸ್ಥಾನದ ಬಗ್ಗೆ ತಾವೆಲ್ಲರೂ ಶಾಸಕರಾಗಿ ಮಾಡಿದಾಗ ಹೋದ ಸಲ ಕೂಡ ಹೇಳಿದ್ರೆ 5 ಲಕ್ಷ ಕೊಟ್ಟಿದ್ದೆ, ಇನ್ನು ಸಾಕೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಇನ್ನು ಹೆಚ್ಚಿಗೆ ಹಣ ಬೇಕಂತ ಹೇಳಿದ್ರೆ ಅದು ಸುಮಾರು 35 ಲಕ್ಷ ಆದ್ರೆ ಕಂಪ್ಲೀಟ್ ಆಗ್ತದೆ ನಮ್ಮ ಮಾತುಗಳು ಹೇಳಿದ್ರು. ಅದನ್ನು ಸಂಪೂರ್ಣ ಆಗುವವರೆಗೂ ಕೂಡ ನಾನು ಶಾಸಕರ ಅನುದಾನದಲ್ಲಾಗಲಿ ಎಂಡೋಮೆಂಟ್ ಕಮಿಟಿಯಲ್ಲಾಗಲಿ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಮತ್ತು ಈಗಾಗಲೇ ನಿಮ್ಮ ಹಿಂದ್ಗಡೆ ಇರ್ತಕ್ಕಂಥ ಮಲ್ಲಿಕಾರ್ಜುನ ಇರಿಡಿ ಕೂಡ 30 ಲಕ್ಷ ಕೊಟ್ಟು ಕೆಲಸ ಮಾಡಿ ಮುಗಿದಿದೆ. ಅದನ್ನು ಕೂಡ ನಾವು ಬಂದ ಮೇಲೆ ಕೊಟ್ಟಿರ್ತಕ್ಕಂಥದ್ದು. ಹನುಮಾನ್ ದೇವಸ್ಥಾನ ಹಿಂದ್ಗಡೆ ಸಿಸಿ ರಸ್ತೆ, ಅದಕ್ಕೂ ಕೂಡ 10 ಲಕ್ಷ ಕೆಲಸ ಆಗಿದೆ. ಮತ್ತು ನಮ್ಮ ಶಕ್ತಿ ನಗರದ ಸಿಸಿ ರಸ್ತೆ 3 ಕೋಟಿ ರೂಪಾಯಿದು ಕೆಲಸ ಕೂಡ ನಾನು ಪೂಜೆ ಮಾಡಿ ಸ್ಟಾರ್ಟ್ ಮಾಡಿ ಮುಗಿಸಿರ್ತಕ್ಕಂಥದ್ದು ಕೂಡ. ಒಟ್ಟಾರೆ ಮತ್ತೆ ಮೊನ್ನೆ ಕೂಡ 3 ಬೋರ್ವೆಲ್ ಕೇಳಿದ್ರಿ, 3 ಬೋರ್ವೆಲ್ ಕೂಡ ಹಾಕಿ ಮೋಟರ್ ಕುಂದಿರಿಸಿ ನೀರು ಕೂಡ ಸುಧಾರಿಕೆ ಬಿದ್ದಿದೆ. ಇನ್ನು ಹೈಮಾಸ್ ಕೇಳಿದ್ರಿ, 3 ಹೈಮಾಸ್ಗಳನ್ನ ಒಂದು 5-8 ದಿನದಾಗ ಏನಪ್ಪ ಅಂದ್ರೆ ಆ ಕೂಡಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ನಮ್ಮೆಲ್ಲರ ಏನೇನು ಸಮಸ್ಯೆಗಳಿವೆಲ್ಲ ಬಗೆಹರಿಸ್ತಕ್ಕಂಥ ರೀತಿಯಲ್ಲಿ ಆ ಭಗವಂತ ಮಲ್ಲಿಕಾರ್ಜುನ ನಮಗೆ ಶಕ್ತಿ ಕೊಡಲಿ ಅಂತ ಹೇಳಿ ಕೇಳಿಕೊಂಡು, ಈಗ ಇನ್ನೂ ಅಪ್ಪಗಳು ಇರ್ತಾರೆ.
ನೀವು ಇರ್ಬೇಕು ನೀವು ಅವ ಹಂಗ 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 ಹಂಗಂದ್ರೆ ನಾವು ಮೊದಲು ಮಾತಾಡಿ ಹೋಗ್ತಿದ್ದೇವೆ ನಾವು.
ನಾನು ಬೇರೆ ಕಾರ್ಯಕ್ರಮ, ನಾನು ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಹೋಗ್ತಾ ಇದ್ದೀನಿ, ದಯಮಾಡಿ ಕ್ಷಮಿಸಬೇಕು.
ಹಂಗಾಗಂಗಿಲ್ಲ, ಕೂಡ್ಬೇಕಾಗ್ತದೆ.
ತಮ್ಮೆಲ್ಲರ ಒಪ್ಪಿಗೆ ಮೇಲೆ ನಾನು ಇಲ್ಲಿಂದ ನಿರ್ಗಮಿಸ್ತೇನೆ. ತಾಯಂದಿರು ಕೂಡ, ಯಾಕಂದ್ರೆ ಬಹಳಷ್ಟು ಕಾರ್ಯಕ್ರಮ ಇವತ್ತು ಶ್ರಾವಣ ಮಾಸದಲ್ಲಿ ತಮ್ಮನ್ನು ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಸನ್ಮಾನಿಸಿ ಹೇಳಿ ತಮಗೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದ್ರೆ ಅದು ನಮ್ಮ ರಾಜಾಪುರದಲ್ಲಿ ಅಂತ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಅಷ್ಟೊಂದು ಭಕ್ತಿಯಿಂದ ನಮ್ಮ ತಾಯಂದ್ರು ಇವತ್ತು ಪ್ರತಿ ವರ್ಷ ದೇವಸ್ಥಾನದ ಕಾರ್ಯಕ್ರಮವನ್ನ ಬಹಳಷ್ಟು ಅದ್ದೂರಿಯಾಗಿ ಇವತ್ತಿನ ದಿವಸ ಮಾಡ್ತಾ ಇರುವಂತದ್ದು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಹಿರಿಯರು, ದೇವಸ್ಥಾನ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಹಿರಿಯ ವಯಸ್ಸಲ್ಲೂ ಕೂಡ ಬಹಳಷ್ಟು ಶ್ರಮವನ್ನ ಹಾಕಿ ಸೇವೆಯನ್ನ ಮಾಡ್ತಾ ಇರುವಂತ ನಮ್ಮ ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾದಂತಹ ಶಿವಶರಣಪ್ಪ ಕಾಕವ್ರೆ, ಈಗ ತಾನೇ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿ ಆಶ್ವಾಸನೆಯನ್ನ ನೀಡಿರುವಂತಹ ಶ್ರೀ ಅಲ್ಲಮಪ್ರಭು ಪಾಟೀಲ್ ಶಾಸಕರೇ, ಅದೇ ರೀತಿ ನಮ್ಮ ಮಾಜಿ ಮಹಾಪೌರರು ಹಾಗೂ ಸೋದರರಾದಂತಹ ರವಿ ಹೊನ್ನಳ್ಳಿ ಅವರೇ, ನಮ್ಮ ಹಿರಿಯರು ಮಾರ್ಗದರ್ಶಕರಾದಂತಹ ಬಹಳಷ್ಟು ದೇವಸ್ಥಾನ ಸಮಿತಿ ಬಗ್ಗೆಯೂ ಕೂಡ ಬಹಳಷ್ಟು ಆಸಕ್ತಿಯಿಂದ ಸೇವೆಯನ್ನು ಮಾಡ್ತಾ ಇರುವಂತಹ ಸಿದ್ದರಾಮ ಮಾತುಗಳವರೇ, ನಮ್ಮ ಸಹೋದರ ಹಾಗೂ ಮಹಾನಗರ ಪಾಲಿಕೆ ಸದಸ್ಯರಾದಂತಹ ಹಿರಣ್ಣ ಹೊನ್ನಳ್ಳಿ ಅವರೇ, ನಮ್ಮ ಪಕ್ಷದ ಮುಖಂಡರಾದಂತಹ ಸೋದರರಾದಂತಹ ರವಿ ಅವರೇ, ಇನ್ನೊಬ್ಬ ಮಾಜಿ ಎಪಿಎಂಸಿ ಅಧ್ಯಕ್ಷರಾದಂತಹ ಸೋದರರಾದಂತಹ ಅಪೂರ್ಣ ಖಡ್ಗಿ ಅವರೇ, ಮತ್ತು ವಿಶೇಷವಾಗಿ ನಮ್ಮ ಗುರುಗಳು ಬಹಳಷ್ಟು ದೇವಸ್ಥಾನದ ಬಗ್ಗೆ ಕಳಕಳಿಯನ್ನ ಇಟ್ಕೊಂಡು ಶ್ರಮವನ್ನು ಹಾಕ್ತಾ ಇರುವಂತಹ ನಮ್ಮ ಶಿವರಾಜ್ ಮಠಣ್ಣವರೇ, ನಮ್ಮ ಬುಳ್ಳ ಕಾಕೋರೆ, ಬಹಳಷ್ಟು ಜನ ಇರುವಂತ ನಮ್ಮ ಎಲ್ಲ ಯುವಕರೇ, ಗ್ರಾಮದ ಹಿರಿಯರೇ, ಸೇರಿರುವಂತ ತಾಯಂದ್ರೆ, ಈಗಾಗಲೇ ನನಗನ್ಸುತ್ತೆ ನಿಮ್ಮೆಲ್ಲರ ಭಕ್ತಿಯಿಂದ, ನಿಮ್ಗೆ ಗೊತ್ತಿದೆ, ಹೋದ ವರ್ಷ ಮಳೆ ಇಲ್ಲ ಅಂತ ಹೇಳಿ ಬಹಳಷ್ಟು ಕುಡಿಯುವ ನೀರಿನ ಸಂಕಷ್ಟ, ರೈತರಿಗೆ ಬೆಳೆ ಬೆಳೆದಿರುವಂತಹ ಬೆಳೆಗೂ ಕೂಡ ಬೆಳೀತಾ ಇರ್ಲಿಲ್ಲ, ಮಳೆ ಕಡಿಮೆ ಇದೆ ಅಂತ ಹೇಳಿ. ನನಗನ್ಸುತ್ತೆ ನಿಮ್ಮೆಲ್ಲರ ತಾಯಂದಿರ ಭಕ್ತಿಯಿಂದ ಇವತ್ತು ಆ ಭಗವಂತ ನಮ್ಗೆಲ್ಲ ಇಷ್ಟೊಂದು ಮಳೆ ಮತ್ತು ಸಮೃದ್ಧಿಯನ್ನ ನೀಡ್ತಾ ಇರುವಂತದ್ದು ಅದು ನಿಮ್ಮೆಲ್ಲರ ಒಂದು ಭಕ್ತಿಯಿಂದ ಅಂತ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ. ತಾವೇನು ಮಲ್ಲಿಕಾರ್ಜುನ ದೇವರನ್ನ ಭಕ್ತಿಯಿಂದ ನೆನೆದು ಇವತ್ತು ತಾವು ಈ ಭಾಗದ ಅಭಿವೃದ್ಧಿಗಾಗಿ, ಈ ಭಾಗದ ಜನರ ಕಲ್ಯಾಣಕ್ಕಾಗಿ ತಾವು ಏನು ಸಂಕಲ್ಪವನ್ನ ಇಟ್ಟು ಇವತ್ತು ಕುಂಭ ಅಭಿಷೇಕವನ್ನ ತಾವು ಎಲ್ಲರೂ ಕೂಡ ಸೇರಿರುವಂತದ್ದು. ಮತ್ತೊಮ್ಮೆ ಆ ಮಲ್ಲಿಕಾರ್ಜುನ ದೇವರು ನಮ್ಮೆಲ್ಲರನ್ನ ಆಶೀರ್ವದಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಿಂದೆ ದೇವಸ್ಥಾನ ನನಗನ್ಸುತ್ತೆ ಅದು ನೋಡಿದ್ರೆ ಶ್ರೀಶೈಲ ಮಲ್ಲಿಕಾರ್ಜುನ ದೇವರ ಮಾದರಿಯಲ್ಲಿ ಇವತ್ತು ನಮ್ಮ ರಾಜಾಪುರದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿರುವಂತದ್ದು. ಈ ರೀತಿ ದೇವಸ್ಥಾನ ನಮಗೆ ಎಲ್ಲಿ ನೋಡಕ್ ಸಿಗೋದಿಲ್ಲ ಕಲಬುರಗಿಯಲ್ಲಿ. ಅಂತ ಒಂದು ದೇವಸ್ಥಾನವನ್ನ ಇವತ್ತು ಗ್ರಾಮದ ಹಿರಿಯರು ತಾವೆಲ್ಲ ಭಕ್ತರ ಸಹಕಾರದಿಂದ ಇವತ್ತು ಅಲ್ಲಿ ನಿರ್ಮಾಣ ಆಗಿರುವಂತದ್ದು. ಹಿಂದೆ ನನಗೂ ಕೂಡ ನೀವೆಲ್ಲ ಆಶೀರ್ವಾದ ಮಾಡಿ ನಿಮ್ ಸೇವೆ ಮಾಡಲಿಕ್ಕೆ ಅವಕಾಶ ನೀಡಿದಂತ ಸಂದರ್ಭದಲ್ಲಿ ಪ್ರಾಮಾಣಿಕತೆಯಿಂದ ನಾವು ಕೂಡ ಆ ದೇವಸ್ಥಾನ ನಿರ್ಮಾಣ ಮಾಡಕ್ಕೆ ಕೂಡ ಸಹಕಾರವನ್ನ ಕೊಟ್ಟಿರುವಂತದ್ದು. ಮತ್ತು ಎಲ್ಲ ಗ್ರಾಮಸ್ಥರ ಬೇಡಿಕೆ, ಇಲ್ಲಿರುವಂತಹ ಅಣ್ಣವ್ರು ಹೇಳ್ದಂಗೆ, ಗುಳ್ಳಣ್ಣವ್ರು ಹೇಳ್ದಂಗೆ, ಇಲ್ಲಿರುವಂತವ್ರು ಬಹಳಷ್ಟು ಬಡ ಜನರು, ಅವರೆಲ್ಲರಿಗೂ ಕೂಡ ಇವತ್ತು ಯಾವುದಾದ್ರೂ ಕಾರ್ಯಕ್ರಮವನ್ನ ಮಾಡಬೇಕು ಅಂತಂದ್ರೆ ಯಾವುದೋ ಸ್ಥಳ ಇರಲಿಲ್ಲ. ಅಂತದನ್ನ ಇವತ್ತು ನಮ್ಮ ದೇವಸ್ಥಾನ ಸಮಿತಿ ಅಡಿಯಲ್ಲಿ ಒಂದು ಒಳ್ಳೆ ಭವನ ನಿರ್ಮಾಣ ಆಗಬೇಕು ಅಂತ ಹೇಳಿ ತಾವು ಕೋರಿದಾಗ ಇವತ್ತು ಸುಮಾರು 20 ಲಕ್ಷಕ್ಕಿಂತ ಹೆಚ್ಚು ಅನುದಾನವನ್ನ ಇವತ್ತಿನ ದಿವಸ ಇಲ್ಲಿ ಕೊಟ್ಟಿದ್ದರು. ನಾನು ಕೂಡ ಈಗಿರುವಂತಹ ನಮ್ಮ ಶಾಸಕರಲ್ಲಿ ವಿನಂತಿ ಮಾಡ್ತೇನೆ, ಇದು ಕೇವಲ 5 ಲಕ್ಷ ನೀವು ಕೊಟ್ಟರೆ ಇದು ಸಾಲೋದಿಲ್ಲ, ಒಂದು ವರ್ಷದಲ್ಲಿ ಇದು ಕೆಲಸ ಪೂರ್ತಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ದಯಮಾಡಿ ಸುಮಾರು 50 ಲಕ್ಷಕ್ಕಿಂತ ಹೆಚ್ಚು ಅನುದಾನವನ್ನ ಇದಕ್ಕೆ ಪೂರ್ತಿ ಆಗಲಿಕ್ಕೆ ಒಂದೇ ವರ್ಷದಲ್ಲಿ ಬಿಡುಗಡೆ ಮಾಡಿದ್ರೆ ಮಾತ್ರ ಇದು ಜನರಿಗೆ ಉಪಯೋಗ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಈ ವರ್ಷ 5 ಲಕ್ಷ ಕೊಡ್ತೀರಿ, ಮುಂದಿನ ವರ್ಷ ಮತ್ತೆ ಇನ್ನೊಂದು 10 ಲಕ್ಷ ಕೊಡ್ತೀರಿ ಅಂದ್ರೆ 4-5 ವರ್ಷ ಇದರಲ್ಲೇ ಕಳ್ಕೊಂಡು ಹೋಗುತ್ತೆ. ಇಷ್ಟೆಲ್ಲ ನಿರ್ಮಾಣ ಮಾಡಿದ್ದು ಇದು ಸಾರ್ವಜನಿಕವಾಗಿ ಉಪಯೋಗ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಹೀಗಾಗಿ ಇದಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಒಂದೇ ವರ್ಷದಲ್ಲಿ ಇವತ್ತು ಇದನ್ನ ಪೂರ್ತಿ ಮಾಡಲಿಕ್ಕೆ ಇವತ್ತು ತಾವು ಸರ್ಕಾರವನ್ನ ಕೋರಬೇಕು ಅಂತ ಹೇಳಿ ನಾನು ಗ್ರಾಮಸ್ಥರ ಪರವಾಗಿ, ದೇವಸ್ಥಾನದ ಸಮಿತಿಯವರ ಪರವಾಗಿ ತಮ್ಮ ಹತ್ರ ನಾನು ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡಕ್ಕೆ ಬಯಸಿ ಇವತ್ತು ಮತ್ತೊಮ್ಮೆ ರಾಜಾಪುರ ತಾಯಿದ್ರು, ಹಿರಿಯರು ಎಲ್ಲರೂ ಇವತ್ತು ಮಲ್ಲಿಕಾರ್ಜುನ ದೇವರ ಈ ಒಂದು ಜಾತ್ರಾ ಮಹೋತ್ಸವ ಇದೇ ರೀತಿ ಮುಂದಿನ ದಿನಗಳಲ್ಲಿ ಅತ್ಯಂತ ಇನ್ನೂ ಹೆಚ್ಚು ವೈಭವದಿಂದ ನಡೆಯಲಿ. ನಮ್ಮಿಂದಲೂ ಕೂಡ ಏನಾದರೂ ಸಹಕಾರ ಬೇಕಾಗಿದ್ರೆ ನಾನು ಖಂಡಿತವಾಗಿ ಅದಕ್ಕೆ ನೀಡ್ತೇನೆ. ನಮ್ಮ ಪಕ್ಷದ MLCಗಳಾಗಿರ್ಬೋದು, ನಮ್ಮ ರಾಜ್ಯಸಭಾ ಸದಸ್ಯರಾಗಿರ್ಬೋದು, ಅವರಿಂದಲೂ ಕೂಡ ಏನಾದರೂ ಇದಕ್ಕೆ ಅನುದಾನ ಬೇಕಾಗಿದ್ರೆ ಅದನ್ನು ಕೂಡ ಕೊಡ್ಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ ಅಂತ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಕರೆಸಿ ಸನ್ಮಾನ ಮಾಡಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ, ಹಿಂದೆ ನಮ್ಮ ಸರ್ಕಾರ ಅವಧಿಯಲ್ಲಿ ಆದಂತ ಕೆಲಸಗಳ ಬಗ್ಗೆ ಹೇಳ್ತಾ ಹೋದ್ರೆ ಬಹಳಷ್ಟು ಸಮಯ ಆಗುತ್ತೆ. ಹೀಗಾಗಿ ಮತ್ತೊಂದು ಕಾರ್ಯಕ್ರಮದಲ್ಲಿ ಬಂದಾಗ ನಾನು ನಮ್ಮ ಸರ್ಕಾರದಲ್ಲಿ ಮಾನ್ಯ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ, ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಏನೇನು ಕಲಬುರಗಿಗೆ ಮಾಡಿರುವಂತದ್ದು, ರಾಜಾಪುರ್ಗೆ ಮಾಡಿರುವಂತದ್ದು ತಮ್ಮೆಲ್ಲರಿಗೂ ಕೂಡ ಅದು ಗೊತ್ತಿರುವಂತದ್ದು. ಹೀಗಾಗಿ ಜಾಸ್ತಿ ಸಮಯವನ್ನ ತಗೊಳ್ಳಾರ್ದೆ ನನಗೂ ಕೂಡ ತಾವು ಇಲ್ಲಿ ಕರೆಸಿ ಸನ್ಮಾನ ಮಾಡಿ ಅವಕಾಶ ನೀಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.